Hi friends, welcome to Wonders For You Kannada. ಇದು ಭಾರತ, the land of legends, kings and ancient secrets. ಅಲ್ಲಲ್ಲಿ ಹಬ್ಬಿರುವ ಸಾವಿರಾರು ದೇವಾಲಯಗಳಲ್ಲಿ ಒಂದು ಮಾತ್ರ ಇಂದಿಗೂ ಅನ್ರಿಸಾಲ್ವ್ಡ್ ಆಗಿ ಮಿಸ್ಟ್ರಿಯಾಗಿ ಉಳಿದಿದೆ. ಅದೇ Padmanabhaswamy temple. ಕೇರಳದ ತಿರುವನಂತಪುರದಲ್ಲಿ ಒಂದು ಪವಿತ್ರ ದೇವಾಲಯವಿದೆ. ಈ ದೇವಾಲಯವನ್ನು ನಂಬಿಕೆ, ಭಕ್ತಿ ಮತ್ತು ಅನ್ಇಮ್ಯಾಜಿನೇಬಲ್ ಟ್ರೆಸರ್ ಎಲ್ಲದರ ಸಂಕೇತ ಅಂತ ಹೇಳಬಹುದು. ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ದೇವಸ್ಥಾನದ ಅಂಡರ್ಗ್ರೌಂಡ್ ವಾಲ್ಟ್ಸ್ ತೆರೆದಾಗ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನ, ಆಭರಣಗಳು, ಪುರಾತನ ವಸ್ತುಗಳು ಸಿಗ್ತವೆ. ಆದರೆ ಒಂದು ವಾಲ್ಟ್ ಮಾತ್ರ ಇವತ್ತಿಗೂ ತೆರೆಯಲಾಗಿಲ್ಲ, ಅದೇ ವಾಲ್ಟ್ ಬಿ. ವಾಲ್ಟ್ ಬಿ ಅಂದರೆ ಗೊತ್ತಾ? ಒಂದು ಬಾಗಿಲು, ಆದರೆ ಅದು ಸಾಮಾನ್ಯ ಬಾಗಿಲಲ್ಲ. ಅದರ ಮುಂದೆ ಇದೆ ancient curse, secret mantras and divine protection. ಇನ್ನು ಯಾರು ಕೂಡ ಧೈರ್ಯ ಮಾಡಿಲ್ಲ ಇದನ್ನ ತೆಗೆಯೋದಿಕ್ಕೆ. ಹಾಗೆ ಈ ವಾಲ್ಟ್ ಒಳಗೆ ಏನಿರಬಹುದು, ಇದು ದೇವರ ಶಕ್ತಿ ತುಂಬಿದ ಬಾಗಿಲ ಅಥವಾ ಅಪಾಯದ ಗರ್ಭದ್ವಾರವ ಅನ್ನೋದನ್ನ ಇಂಟ್ರೆಸ್ಟಿಂಗ್ ಸ್ಟೋರಿ ಬಗ್ಗೆ, ಅಂದ್ರೆ the real story behind Vault B ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಸಪೋರ್ಟ್ಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ let's get into start of today's video. ತಿರುವನಂತಪುರದ ಹೃದಯ ಭಾಗದಲ್ಲಿರುವ Padmanabhaswamy temple ಇದು ಕೇವಲ ಒಂದು ದೇವಸ್ಥಾನವಲ್ಲ, ಇದು ದೇವಭೂಮಿಯ ಒಂದು ಶೈನಿಂಗ್ ಜುವೆಲ್. ಇಲ್ಲಿನ ಮುಖ್ಯ ದೇವರು ಲಾರ್ಡ್ ವಿಷ್ಣು. ಈ ಕಾರಣದಿಂದಲೇ ದೇವರನ್ನ ಇಲ್ಲಿ ಪದ್ಮನಾಭ ಸ್ವಾಮಿ ಎಂದು ಕರೆಯಲಾಗುತ್ತದೆ. ಪದ್ಮ ಅಂದ್ರೆ ಕಮಲ, ಲೋಟಸ್, ಮತ್ತು ನಭ ಅಂದ್ರೆ ನಾಭಿ. ಈ ದೇವಾಲಯದ ಆರ್ಕಿಟೆಕ್ಚರ್ ಕೂಡ ತುಂಬಾ special. It's a blend of Dravidian style with Kerala tradition. ಇದು ಸುಮಾರು ಸಾವಿರಾರು ವರ್ಷಗಳ ಹಿಂದಿನದಾಗಿ ನಂಬಲಾಗಿದೆ. ಇಂದಿನ ಕಾಲದಲ್ಲಿ ಈ ದೇವಸ್ಥಾನವನ್ನ ತ್ರಾವಂಕೂರ್ ರಾಜವಂಶರು ಅತ್ಯಂತ ಭಕ್ತಿಯಿಂದ ಮತ್ತು ಡಿಸಿಪ್ಲಿನ್ ಜೊತೆ ಯಜ್ಞವನ್ನ ಅರ್ಪಿಸ್ತಿದ್ರು ಅಥವಾ ಆರಾಧಿಸ್ತಿದ್ರು. ಅವರ ಪ್ರಕಾರ ಈ ದೇವಾಲಯದ ಸಂಪತ್ತು ದೇವರಿಗೆ ಸೇರಿದ್ದು, not for women use ಅಂತ ಹೇಳ್ತಾರೆ. ಅವರು ಮಾಡಿದ ಪ್ರತಿಯೊಂದು ಸಮರ್ಪಣೆ, every offering, every donation, it was all the Lord Padmanabha. ಇಷ್ಟೊಂದು ಶ್ರದ್ಧೆ ಶಕ್ತಿಯ ಜೊತೆ ಈ ದೇವಸ್ಥಾನ ಕಾಲ ಕಾಲಕ್ಕೆ ಬೆಳೆದು one of the richest and most mysterious temple in the world ಆಗಿ ಗುರುತಿಸಿಕೊಂಡಿತು. ಅನೇಕ ಶತಮಾನಗಳ ಕಾಲ ಈ ದೇವಸ್ಥಾನದ ಒಳಗೆ ಭೂಗತ ಕೋಣೆಗಳು ಇದ್ದವು ಎನ್ನುವುದು ಕೇವಲ ಫೋಕ್ಲೋರ್ ಆಗಿತ್ತು. ಆದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಎಲ್ಲವನ್ನ ಬದಲಾಯಿಸಿದ ಒಂದು ಹಿಸ್ಟೋರಿಕ್ ಕೋರ್ಟ್ ಆರ್ಡರ್ ಹೊರಬಂತು. The Supreme Court of the India ಒಂದು ಆಜ್ಞೆಯನ್ನು ನೀಡಿತು, ಈ ದೇವಸ್ಥಾನದ ಒಳಗಿನ ಆರು ವಾಲ್ಟ್ಸನ್ನು ತೆರೆಯಬೇಕು ಮತ್ತು ಅದರ ಸಂಪತ್ತನ್ನು ಡಾಕ್ಯುಮೆಂಟೇಶನ್ ಮಾಡಬೇಕು ಎಂದು. ಈ ವಾಲ್ಟ್ಗೆ ಎ ಟು ಎಫ್ ಎಂದು ಹೆಸರಿಸಬೇಕೆಂದು ತೀರ್ಮಾನ ಮಾಡ್ತಾರೆ. ಮೊದಲಿಗೆ ತೆರೀತಾರೆ ವಾಲ್ಟ್ ಎ. ವಾಲ್ಟ್ ಎ ಅದು ಒಂದು ಬಾಗಿಲು ಮಾತ್ರವಲ್ಲ, ಅದರೊಳಗೆ what they found shocked the entire nation. ಚಿನ್ನದ ನಾಣ್ಯಗಳು, ಹತ್ತು ಹದಿನೈದು ಅಡಿ ಉದ್ದದ ಚಿನ್ನದ ಸರಪಳಿ, ರತ್ನ ಜಡಿತ ಕಿರೀಟಗಳು, ಕೋಟಿಗಟ್ಟಲೆ ಆಭರಣಗಳು ಇಲ್ಲಿ ಸಿಗ್ತವೆ. Estimates said the treasure was worth more than one lakh crore rupees ಅಂತ ಹೇಳಲಾಗಿದೆ. ಅದರ ಜೊತೆಗೆ ಪ್ರಿಕ್ಲೆಸ್ ಆಂಟಿಕ್ಸ್ ಮತ್ತು ಪುರಾತನ ಕಾಲದ ಶಾಸನಗಳು ಕೂಡ ಕಂಡುಬಂದವು. ಈ ದೃಶ್ಯವನ್ನು ನೋಡಿದಾಗಲೇ ಇತಿಹಾಸಕಾರರು ಎಲ್ಲರೂ ಕೂಡ ಬ್ರೆತ್ಲೆಸ್ ಆಗಿ ಬಿಡ್ತಾರೆ. If this is just one vault, then what about Vault B ಎಂಬ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಹೊರಳಿ ಬಿಟ್ಟಿತ್ತು. ವಾಲ್ಟ್ ಎ ಓಪನ್ ಮಾಡಿದಾಗ ಅದರಲ್ಲಿ ಕ್ಯೂರಿಯಾಸಿಟಿ ಎಲ್ಲರಿಗೂ ಕೂಡ ಸಿಕ್ತು. ಚಿನ್ನ, ಕೋಟಿಗಟ್ಟಲೆ ಸಂಪತ್ತೆಲ್ಲ ಸಿಕ್ತು. ಆದರೆ ವಾಲ್ಟ್ ಬಿ ಇದೊಂದು ಸಾಮಾನ್ಯ ಬಾಗಿಲಲ್ಲ. ವಾಲ್ಟ್ ಎ ತೆರೆದಾಗ ಭಾರತವೇ ಬೆಚ್ಚಿ ಬೀಳುತ್ತೆ. ಆದರೆ ಅದಕ್ಕೂ ಮಿಗಿಲಾಗಿ ಕುತೂಹಲ ಹುಟ್ಟಿಸಿದ್ದು ವಾಲ್ಟ್ ಬಿ. ದೇವಾಲಯದ ಅತ್ಯಂತ ರಹಸ್ಯಮಯ ಮತ್ತು ಸ್ಪರ್ಶಿಸಲಾಗದ ಕೋಣೆ ಅಂತ ಹೇಳ್ತಾರೆ. ಈ ವಾಲ್ಟ್ನ ಬಾಗಿಲು ಮಿಕ್ಕ ವಾಲ್ಟ್ಗಳಿಗಿಂತ ವಿಭಿನ್ನ. ಬಾಗಿಲಿನ ಮೇಲೆ ನಾಗದ ಚಿಹ್ನೆಗಳು, ತಾಂತ್ರಿಕ ಸಂಕೇತಗಳು ಮತ್ತು ಹಳೆಯ ಕಾಲದ ಮಂತ್ರ ಚಿಹ್ನೆಗಳನ್ನು ಕೆತ್ತಲಾಗಿದೆ. ಸ್ಥಳೀಯ ಪುರೋಹಿತರು ಮತ್ತು ದೇವಾಲಯದ ಗುರು ಪರಂಪರೆ ಪ್ರಕಾರ ಈ ವಾಲ್ಟನ್ನು ನಾಗಬಂಧ ಮಂತ್ರದಿಂದ ಲಾಕ್ ಮಾಡಲಾಗಿದೆ. ಅಂದರೆ ಈ ಬಾಗಿಲು ಯಾವುದೇ ಲೋಹದ ಕೀಲಿ ಅಥವಾ ಯಂತ್ರದಿಂದ ತೆರೆಯಲಾಗದು. ಅದನ್ನು ತೆರೆಯಬೇಕಾದರೆ ಶುದ್ಧ ಹಾಗೂ ಶಕ್ತಿಶಾಲಿ ಮಂತ್ರ ಜಪದ ಮೂಲಕ ಸಾಧ್ಯ ಅಂತ ಹೇಳ್ತಾರೆ. ಇನ್ನಷ್ಟು ಭಯಾನಕ ಸಂಗತಿ ಏನಂದರೆ, ಈ ವಾಲ್ಟ್ ತೆರೆಯುವ ಪ್ರಯತ್ನ ಮಾಡಿದರೆ ಭೀಕರ ಶಾಪ ಬೀಳಬಹುದು ಎಂಬ ನಂಬಿಕೆ ಇದೆ. ಹಳೆಯ ಕಥೆಗಳ ಪ್ರಕಾರ ಈ ವಾಲ್ಟನ್ನು ರಕ್ಷಿಸುತ್ತಿರುವುದು ನಾಗದೇವತೆಗಳು ಮತ್ತು ದೇವದತ್ತ ಶಕ್ತಿಗಳು. ಎರಡು ಸಾವಿರದ ಹನ್ನೊಂದರಲ್ಲಿ ವಾಲ್ಟ್ ಬಿ ತೆಗೆಯಬೇಕೆಂದು ಅಲ್ಪ ಪ್ರಮಾಣದ ಚರ್ಚೆ ನಡೀತದೆ. ಸ್ಥಳೀಯ ಬ್ರಾಹ್ಮಣರು ಅದನ್ನು ತೀವ್ರವಾಗಿ ವಿರೋಧಿಸ್ತಾರೆ. ಅವರು ಹೇಳಿದರು, ಇದು ಶಪಿತ ಬಾಗಿಲು, ಇದನ್ನು ಮುಟ್ಟಬಾರದು, ದೇವರ ಕೋಪವನ್ನು ಸೆಳೆಯಬೇಡಿ ಅಂತ ಹೇಳ್ತಾರೆ. ಇದರಿಂದಾಗಿ ವಾಲ್ಟ್ ಬಿ ಇಂದಿಗೂ ಹಾಗೆಯೇ ಮುಚ್ಚಿದ ಸ್ಥಿತಿಯಲ್ಲಿ ಇದೆ. ಅದರ ಹಿಂದಿರುವ ಅಂತರಾಳ ಯಾವತ್ತಾದರೂ ಬಯಲಾಗ್ತದಾ ಎಂಬ ಪ್ರಶ್ನೆ ಇವತ್ತಿಗೂ ಕೂಡ ಉತ್ತರವಿಲ್ಲದೆ ಉಳಿದಿದೆ. ವಾಲ್ಟ್ ಬಿ ಇದೊಂದು ಕೇವಲ ಬಾಗಿಲಲ್ಲ, ಇದು ಶಪಥಗಳ ಭಯದ ಮತ್ತು ನಂಬಿಕೆಯಿಂದ ಕೂಡಿರುವ ದ್ವಾರ. ಈ ಬಾಗಿಲು ಹಿಂದೆ ಎಷ್ಟು ಸಂಪತ್ತು ಇರಬಹುದು ಅನ್ನೋದು ಗೊತ್ತಿಲ್ಲ. ಆದರೆ ಇದು ಯಾರಿಗೆ ಸೇರಿದ್ದು ಎನ್ನುವುದು ತುಂಬ ಸ್ಪಷ್ಟ, ದೇವರಿಗೆ. ಅದಕ್ಕೆ ಯಾರು ಧೈರ್ಯವಿಲ್ಲ ಅದನ್ನು ತೆರೆಯೋಕೆ. ದೇವಾಲಯದ ಹಿರಿಯ ಪುರೋಹಿತರು ಹೇಳ್ತಾರೆ, ಈ ಬಾಗಿಲು ಶಪಿತವಾದದ್ದು, ಇದನ್ನು ಮುಟ್ಟುವುದು ಅಕ್ಷಮ್ಯ ಅಪರಾಧ, ಅದನ್ನು ರಕ್ಷಿಸುತ್ತಿರುವುದು ನಾಗದೇವತೆಗಳು. ವಾಲ್ಟ್ ಬಿ ತೆರೆಯುವವರ ಮೇಲೆ ಭಯಾನಕ ಶಾಪ ಬೀಳಬಹುದು, ಅದು ಬದುಕನ್ನೇ ನಾಶ ಮಾಡಬಹುದು ಅಂತ ಹೇಳ್ತಾರೆ. ಇಂದಿನ ಕಾಲದಲ್ಲಿ ಇದನ್ನ ಮುಚ್ಚಿದವರು ಶಕ್ತಿಶಾಲಿ ತಂತ್ರಜ್ಞರು. ಅವರು ಬಾಗಿಲಿನ ಮೇಲೆ ನಾಗಬಂಧ ಎಂಬ ರಹಸ್ಯ ಮಂತ್ರವನ್ನ ಜಪಿಸಿ ಬೀಗಿಸಿದ್ದಾರೆ. ಅದು ತೆರೆಯಬೇಕಾದರೆ ಶುದ್ಧ ಮನಸ್ಸು, ಪರಿಶುದ್ಧ ಜಪ ಮತ್ತು ದೇವರ ಅನುಗ್ರಹ ಬೇಕು. ಒಬ್ಬರು ಆಡಿದ ಮಾತು ಇಂತಹದಿತ್ತು: ವಾಲ್ಟ್ ಬಿ ತೆರೆದ ದಿನ ತಿರುವನಂತಪುರದಲ್ಲೇ ವಿಪತ್ತು ಸಂಭವಿಸಬಹುದು. ಇದರಿಂದಾಗಿ ಈ ವಾಲ್ಟ್ ಇಂದಿಗೂ ಕೂಡ ಮುಚ್ಚಿಯೇ ಇದೆ. ಭಕ್ತರು ಅದರ ಮುಂದೆ ನಿಂತು ಕೈ ಜೋಡಿಸುತ್ತಾರೆ, ಆದರೆ ಒಳಗೆ ಹೋಗಿಲ್ಲ. ಅದು ಭಕ್ತಿಯ ಮೆರುಗು, ಶ್ರದ್ಧೆಯ ಗಂಭೀರತೆ ಮತ್ತು ದೇವಶಕ್ತಿಯ ಸಮೂಹ ಅಂತ ಎನ್ನಲಾಗಿದೆ. ಹಾಗೆ ವಾಲ್ಟ್ ಬಿ ಈ ಬಾಗಿಲು ಹಿಂದೆ ಏನು ಇರಬಹುದು ಅಥವಾ ಈ ಬಾಗಿಲಿನ ಒಳಗೆ ಏನು ಇರಬಹುದು? ಇವತ್ತು ವಿದ್ವಾಂಸರು, ಭಕ್ತರು, ತಂತ್ರಜ್ಞರು ಮತ್ತು ಸಂಶೋಧಕರ ಇಮ್ಯಾಜಿನೇಷನ್ ಎಲ್ಲವೂ ಕೂಡ ತಲುಪಿದ್ದು ವಾಲ್ಟ್ ಬಿ ಒಳಗೆ. ಕೆಲವರು ಹೇಳ್ತಾರೆ, ಈ ವಾಲ್ಟ್ನಲ್ಲಿ ಅಪಾರ ಪ್ರಮಾಣದ ಚಿನ್ನ, ವಜ್ರ, ಮುತ್ತುಗಳು ಮತ್ತು ಪ್ರಾಚೀನ ಕಾಲದ ದೇವಾಲಯದ ಕೊಡುಗೆಗಳು ಇರಬಹುದು ಅಂತ. ಇನ್ನು ಕೆಲವರು ನಂಬುತ್ತಾರೆ ಅಲ್ಲಿ ಭದ್ರವಾಗಿಡಲಾದ ಶಕ್ತಿಶಾಲಿ ಮೂರ್ತಿಗಳು, ಶಪಿತ ತಂತ್ರ ಗ್ರಂಥಗಳು ಅಥವಾ ದೇವರ ಮಾಯಶಕ್ತಿ ಇರಬಹುದು ಅಂತ. ಇನ್ನು ಕೆಲ ಪುರಾಣಗಳ ಪ್ರಕಾರ ನೋಡೋದಾದರೆ ವಾಲ್ಟ್ ಬಿ ಒಳಗೆ ಒಂದು ಗುಪ್ತ ಗುಹೆ ಇದೆ. ಅದು ಭೂಮಿಯ ತಳಭಾಗದ ತನಕ ಹೋಗಿದೆ. ಅದರ ಮೂಲಕ ದಕ್ಷಿಣ ಭಾರತದ ಹಲವು ಗುಪ್ತ ಸ್ಥಳಗಳಿಗೆ ಸಂಪರ್ಕ ಇದ್ದಿರಬಹುದು ಎನ್ನುವ ಊಹೆ ಕೂಡ ಇದೆ. ಇನ್ನಷ್ಟು ವಿಚಿತ್ರ ನಂಬಿಕೆ ಏನಂದ್ರೆ ಅಲ್ಲಿ ದೇವಾಲಯದ ಶಕ್ತಿ ಕೇಂದ್ರ ಇರುತ್ತದೆ. ಅದು ಡಿಸ್ಟರ್ಬೆನ್ಸ್ ಆಗಿದ್ರೆ ಎಂಟೈರ್ ಎನರ್ಜಿ ಫೀಲ್ಡ್ ಇಂಬ್ಯಾಲೆನ್ಸ್ ಆಗಬಹುದು. ಇದು ಪ್ರಕೃತಿಗೆ ವಿರುದ್ಧವಾಗಬಹುದು ಎಂಬ ನಂಬಿಕೆ. ಇವು ಎಲ್ಲವೂ ಊಹೆಗಳು ಮಾತ್ರ. ಆದರೆ ಎಷ್ಟು ಕಾಲ ಈ ಊಹೆಗಳು ಹಾರಾಡುತ್ತಿದ್ದರೂ ವಾಲ್ಟ್ ಬಿ ಬಾಗಿಲು ಮಾತ್ರ ನಿರ್ಭಯವಾಗಿ, ಶಾಂತವಾಗಿ, ಭಕ್ತಿಯ ಶಿಲೆಯಂತೆ ಅಚಲವಾಗಿ ನಿಂತಿದೆ. ಇವತ್ತು ವಾಸ್ತವ ಎಷ್ಟೇ ವೈಜ್ಞಾನಿಕತೆ ಮಾತನಾಡಿದರೂ ವಾಲ್ಟ್ ಬಿ ಮುಂದೆ ಎಲ್ಲರೂ ನಿಶ್ಶಬ್ದ. ಅದರ ಒಳಗಿನ ನಿಜ ಅದು ದೇವರೇ ಬಯಲಿಗೆ ತರ್ತಾರೆ ಎಂದೇ ನಂಬಿಕೆಯೊಳಗಿನ ನಂಬಿಕೆಯಾಗಿದೆ. ಸ್ನೇಹಿತರೆ, ವಾಲ್ಟ್ ಬಿ ಒಂದು ಬಾಗಿಲು ಮಾತ್ರವಲ್ಲ, ಇದು ನಂಬಿಕೆ, ಮೆರುಗು, ಶ್ರದ್ಧೆಯ ಶಕ್ತಿ ಮತ್ತು ಶತಮಾನಗಳ ರಹಸ್ಯವನ್ನ ಹೊತ್ತಿರುವ ಪವಿತ್ರ ದ್ವಾರ ಅಂತ ಎನ್ನಲಾಗಿದೆ. ಇದು ವಿಜ್ಞಾನಕ್ಕೂ ಮೀರಿದ ವಿಶ್ವಾಸ, ಇತಿಹಾಸಕ್ಕೂ ಮೀರಿದ ಆಧ್ಯಾತ್ಮ. ಅದರ ಒಳಗೆ ಏನಿದೆ ಎಂಬುದನ್ನು ತಿಳಿಯಲು ಇಚ್ಛಿಸುವವರು ಲಕ್ಷಾಂತರ ಜನ ಇದ್ದಾರೆ. ಆದರೆ ಅದನ್ನು ತೆರೆಯುವ ಧೈರ್ಯ ಇರುವವನು ಒಬ್ಬನು ಕೂಡ ಇಲ್ಲ. ಇದು ದೇವರ ದ್ವಾರ, ಅದು ಬಯಲಾಗುವುದು ಎನ್ನುವುದು ನಿಶ್ಚಿತ. ಆದರೆ ಯಾವಾಗ, ಎಲ್ಲಿ, ಏನು ಅಂತ ಗೊತ್ತಿಲ್ಲ. ಆದರೆ ಕೇವಲ ಕಾಲವೇ ಹೇಳಬಲ್ಲದು, ಅದು ದೇವರ ಇಚ್ಛೆ. ವಾಲ್ಟ್ ಬಿ ಇಂದಿಗೂ ಮುಚ್ಚಿದೆಯಾದರೂ ಅದರ ರಹಸ್ಯ ನಮ್ಮ ಮನಸ್ಸಿನಲ್ಲಿ ಅಲೆದಾಡುತ್ತಿದೆ. ಅದರ ಶಕ್ತಿ ನಮ್ಮ ನಂಬಿಕೆಗೆ ಉಸಿರು ತುಂಬುತ್ತಿದೆ. ಅದರ ಕತೆ ಇನ್ನೂ ಮುಂದುವರಿಯುತ್ತಿದೆ. ಓಕೆ ಸ್ನೇಹಿತರೆ, ಇದು the Padmanabha Swamy temple vault ಬಿನ interesting story. Friends, ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಖಂಡಿತ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.